Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸೊಳ್ಳೆ ಓಡಿಸೋಕ್ಕೆ ಸಿಂಪಲ್ ಆದ ಮನೆ ಮದ್ದು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ಏನೇನು ಯೂಸ್ ಮಾಡಿದ್ದೀನಿ ಅಂತ. ಸ್ವಲ್ಪ ಬೇವಿನ ಸೊಪ್ಪಿನ ಎಲೆ ಮತ್ತು ಎರಡು ಸ್ಪೂನಷ್ಟು ಟೀ ಪೌಡ್ರ್ ಫ್ರೆಂಡ್ಸ್, ಆಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿನದ ಪುಡಿ, ಒಂದು ನಾಲ್ಕೈದು ಕರ್ಪೂರ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕಾಯಿಸ್ಕೋಬೇಕು ಫ್ರೆಂಡ್ಸ್. ಸ್ವಲ್ಪ ಒಂದು ನೂರು ಗ್ರಾಮಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ತೊಗೋಬೋದು, ನೀವಂದರೆ ಬೇವಿನ ಎಣ್ಣೆ ಬರುತ್ತಲ್ಲ ಅದನ್ನಾದ್ರೂ ತೊಗೊಬೋದು ಫ್ರೆಂಡ್ಸ್. ಈಗ ಶುಂಠಿನ ಲೇಸ್ ಲೇಸ್ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಎಣ್ಣೆಲಿ ಹಾಕಿ ಕುದಿಸ್ಬೇಕು, ಹಂಗಾಗಿ ಫುಲ್ಲು ಲೇಸ್ ಲೇಸ್ ಥರ ಕಟ್ ಮಾಡ್ಕೊತೀನಿ. ನಿಜವಾಗ್ಲೂ ಈ ರೆಮಿಡಿ ಮಾತ್ರ ಭಾಳ ಸೂಪರಾಗಿ ಯೂಸ್ ಆಗುತ್ತೆ ಫ್ರೆಂಡ್ಸ್. ಯಾವ ಗುಡ್ ನೈಟು ಏನು ಬೇಡ, ಇದೊಂದಿದ್ರೆ ಸಾಕು. ನಾನು ಬೇರೆಯವ್ರ ಚಾನಲ್ ನೋಡಿಕೊಂಡೆ ಮಾಡಿ ಟ್ರೈ ಮಾಡಿದ್ದು. ಟ್ರೈ ಮಾಡಿದ್ದಕ್ಕೂ ಯೂಸ್ ಆಯಿತು ಫ್ರೆಂಡ್ಸ್. ತುಂಬ ಚೆನ್ನಾಗೇ ಸೊಳ್ಳೆ ಸೊಳ್ಳೆ ಇರಲ್ಲ. ಗುಡ್ ನೈಟ್ಗಿಂತ ಸ್ಪೀಡಾಗಿ ಕೆಲಸ ಮಾಡುತ್ತೆ. ಎಷ್ಟೇ ಸೊಳ್ಳೆ ಇದ್ರೂ ಇದ್ರ ಕಟ್ಟು ಸ್ಮೆಲ್ ಬರುತ್ತಲ್ಲ ಫ್ರೆಂಡ್ಸ್, ಬೇವಿನ ಸೊಪ್ಪು, ಶುಂಠಿ ಮತ್ತು ಇದೆಲ್ಲ ಭಾಳ ಸ್ಮೆಲ್ ಬರುತ್ತಲ್ಲ ಫ್ರೆಂಡ್ಸ್, ಟೀ ಪೌಡ್ರು ಅದೆಲ್ಲ. ಹಾಗಾಗಿ ಸೊಳ್ಳೆಗಳು ಬೇಗ ಸತ್ತೋಗ್ತವೆ ಫ್ರೆಂಡ್ಸ್. ಗುಡ್ ನೈಟ್ಗಿಂತನೂ ಗುಡ್ ನೈಟ್ಗಿಂತ ಸ್ಪೀಡಾಗೆ ವರ್ಕ್ ಮಾಡುತ್ತೆ. ಒಂದು ಸತಿ ನೀವು ಮನೆಯಲ್ಲಿ ಮಾಡಿ ಟ್ರೈ ಮಾಡಿ. ಬೆಳ್ಳುಳ್ಳಿ ಸತ ಲೇಸ್ ಲೇಸಾಗಿ ಕಟ್ ಮಾಡ್ಕೊಳ್ಳಿ. ತೋರಿಸ್ತಿದ್ದೀನಿ ನೋಡಿ ಯಾವ ಥರ ಕಟ್ ಮಾಡಿ ಇಟ್ಕೊಳ್ತೀನಿ ಅಂತ. ಈ ಥರ ಲೇಸ್ ಲೇಸಾಗಿ ಮಾಡ್ಕೊಳ್ಳಿ. ಒಂದರಲ್ಲಿ ನಾಲ್ಕು ಪೀಸ್ ಈ ಥರ ಮಾಡಿ ಇಟ್ಕೊಂಡ್ರೆ, ಇಲ್ಲ ಜಜ್ಜು ಹಾಕೊಳ್ಳೋದಿದ್ರೆ ಬೆಳ್ಳುಳ್ಳಿನ ಜಜ್ಜು ಹಾಕ್ಕೊಳ್ಳಿ. ನಾನು ಹಂಗೆ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇವಾಗ ಇನ್ನೊಂದ್ಸತಿ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಏನೇನು ತೊಗೊಂಡಿದ್ದೀನಿ ಅಂತ. ಶುಂಠಿ ಮತ್ತು ಬೆಳ್ಳುಳ್ಳಿ, ಅರಿಶಿನ ಪುಡಿ ಮತ್ತು ಸ್ವಲ್ಪ ಬೇವಿನ ಎಲೆ, ಎರಡು ಸ್ಪೂನಷ್ಟು ಟೀ ಪೌಡ್ರ್ ತೊಗೊಂಡಿದ್ದೀನಿ. ಮತ್ತು ಇದರಲ್ಲಿ ಕರ್ಪೂರನ ಸತ ಇದೆ. ಇವಾಗ ಒಂದು ಪಾತ್ರೆಗೆ ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ ಅಂತ ಪಾತ್ರೆನ ಬಿಸಿ ಮಾಡೋಕ್ಕೆ ಅಂತ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಬಿಸಿ ಆದಮೇಲೆ ಆಯಿಲ್ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದು ಆಯಿಲು ಕೊಬ್ಬರಿ ಎಣ್ಣೆ ಸ್ವಲ್ಪ ವೇಸ್ಟ್ ಇರುತ್ತೆ ಫ್ರೆಂಡ್ಸ್, ಸ್ವಲ್ಪ ಸ್ಮೆಲ್ ಬಂದಿರೋದಲ್ಲ ಅದು ಅಮ್ಮ ಕೊಟ್ಟಿದ್ರು ನನಗೆ ಅವಾಗ. ಸ್ವಲ್ಪ ಇದು ಹಾಳಾಗಿತ್ತು, ಹಂಗಾಗಿ ಇದರಿಂದನೇ ಮಾಡ್ಕೊತಾ ಇದ್ದೀನಿ ನಾನು. ಇದು ಒಂದು ಅರ್ಧ ಲೀಟ್ರ್ ಅಷ್ಟಿತ್ತು, ನಾನು ಒಂದು ಕಾಲು ಲೀಟ್ರ್ ಅಷ್ಟು ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಅಲ್ವಾ ನಾನು ಮಾಡ್ತಾ ಇರೋದು, ವರ್ಕ್ ಆಗುತ್ತಾ ಇಲ್ಲ ಅಂತ ನೋಡೋಣ ಅಂತ ಅಂದ್ಬಿಟ್ಟು ಒಂದು ಅರ್ಧ ಲೀಟ್ರ್ ಅಷ್ಟರಲ್ಲಿ ಕಾಲು ಲೀಟ್ರ್ ಯೂಸ್ ಮಾಡಿ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈಗ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ, ಇವಾಗ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್ ಅದರ ಐಟಮ್ಸ್ ಎಲ್ಲ. ಇದೆಲ್ಲ ಹಾಕು ಹಾಕ್ಕೊಂಡು ಚೆನ್ನಾಗೆ ಕುದಿಸ್ಕೋಬೇಕು. ಚೆನ್ನಾಗಿ ಕುದ್ದಷ್ಟು ಎಷ್ಟು ಘಾಟು ಸ್ಮೆಲ್ ಹೊಡಿತಿತ್ತು ಅಂದರೆ ಫ್ರೆಂಡ್ಸ್, ನನ್ನ ಕೈಯಲ್ಲೇ ಮಾಡೋಕ್ಕಾಗ್ತಿರ್ಲಿಲ್ಲ, ನನಗೆ ಒಂಥರ ವಾಸನೆ ವಾಸನೆ ಅಂತ ಅನ್ಸೋದು. ಈ ಟೀ ಪೌಡ್ರು ಮತ್ತು ಶುಂಠಿ, ಟೀ ಪುಡಿ ಮತ್ತು ಕರ್ಪೂರ, ಅರಿಶಿನ ಪುಡಿ ಎಲ್ಲ ಒಂದು ಸ್ವಲ್ಪ ಘಾಟ್ ಥರ ಇರುತ್ತಲ್ಲ ಫ್ರೆಂಡ್ಸ್, ಕೆಮಿಕಲ್ಸ್ ಥರ. ಹಂಗಾಗಿ ತುಂಬ ಚೆನ್ನಾಗಿ ವರ್ಕ್ ಆಯಿತು ಮಾತ್ರ ಈ ಎಣ್ಣೆ ಮಾತ್ರ. ನೀಟಾಗಿ ಕುದಿಸ್ಕೋಬೇಕು, ಹಂಗೆ ತಿರುಗಿಸ್ಕೊಳ್ತಾ ಇರಿ. ಫುಲ್ಲು ಹೆಂಗೆ ಅಂದರೆ ಈ ಒಗ್ಗರಣೆ ಬೆಳ್ಳುಳ್ಳಿ ಮಾಡೋಕ್ಕೆಲ್ಲ ಮಾಡ್ಕೊಳಕ್ಕೆ ಒಗ್ಗರಣೆ ಹಾಕಿದಾಗ ಯಾವ ಥರ ಗರಿ ಗರಿಯಾಗಿ ಬರುತ್ತೋ ಆ ಥರ ಶುಂಠಿ ಮತ್ತು ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಮೆಲ್ಟ್ ಆಗಬೇಕು. ಹಿಂಗೆ ಪ್ರೆಸ್ ಮಾಡಿದ್ರೆ ಗರಿ ಗರಿ ಅನ್ನಂಗೆ ಬಿಡ್ಕೊಳ್ಳೋ ಥರ ಇರಬೇಕು. ಲಾಸ್ಟಲ್ಲಿ ಇದು ಅದೇ ಥರನೇ ಆಗುತ್ತೆ ನೋಡಿ. ನಾನು ನೀಟಾಗಿ ತಿರುಗಿಸಿ ಇಟ್ಕೊಳ್ತಾ ಇದ್ದೀನಿ. ಬಿಸಿಯಾಗಿತ್ತು. ಆಮೇಲೆ ಒಂದು ಈ ಥರ ದೀಪ ತೊಗೊಳ್ಳಿ ಫ್ರೆಂಡ್ಸ್. ದೀಪ ತಗೊಂಡು ಒಂದು ಬತ್ತಿ ಹಾಕ್ಕೊಳ್ಳಿ. ಅದಕ್ಕೆ ಯಾವ ಥರ ಹಚ್ಚಿಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಒಂದು ಬತ್ತಿ ಹಾಕ್ಕೊಳ್ಳಿ. ಎಣ್ಣೆ ಮಾತ್ರ ಸ್ವಲ್ಪ ಸುಡ್ತಾನೆ ಇತ್ತು. ನಾನು ಸ್ವಲ್ಪ ವೀಡಿಯೋ ಬೇಗ ಮುಗಿಸ್ಬೇಕಾಗಿತ್ತು, ಪಾಪು ಮಲ್ಕೊಳ್ಳೋಷ್ಟೊತ್ತಿಗೆ ಪಾಪು ಬೇರೆ ನಿದ್ದೆ ಬಂದಿತ್ತು, ಹಾಗಾಗಿ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಈಗ ಎಣ್ಣೆ ನೋಡಿ ಇನ್ನೂ ಸುಡ್ತಾನೆ ಐತೆ, ಆಮೇಲೆ ಆರಿಸ್ಕೊಳ್ಳೋಣ ಅಂತ ಫಸ್ಟು ತೋರಿಸೋಣ ಅಂತ ಎತ್ತಿಟ್ಕೊತೀನಿ. ಸೊಳ್ಳೆ ಬೇರೆ ಬಂದಿತ್ತು ನೈಟು, ಹಾಗಾಗಿ ಗುಡ್ ನೈಟ್ ಏನು ಯೂಸ್ ಮಾಡೋದು ಬೇಡ, ಇವತ್ತು ಇದನ್ನು ಯೂಸ್ ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಅಲ್ಲಿ ನೋಡಿ ಪೊರ್ಕೆ ಇಟ್ಕೊಂಡು ನನ್ನ ಮಗ ಸತ ಆಟ ಆಡ್ತಾ ಇದ್ದಾನೆ. ಈಗ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸುಡ್ತಾ ಇರುತ್ತೆ ಫ್ರೆಂಡ್ಸ್, ಹುಷಾರು, ಮತ್ತು ಕೈ ಎದ್ಬಿಟ್ಟಿದ್ದೀರಾ. ನಾನು ಸ್ವಲ್ಪ ಟಚ್ ಮಾಡಿ ನೋಡಿದೆ, ಸುಡ್ತಾನೆ ಇತ್ತು, ಇನ್ನು ಕುದಿತಾನೆ ಇದೆ ನೋಡಿ ಫ್ರೆಂಡ್ಸ್, ಅದರಲ್ಲಿ ಕಾಣಿಸ್ತಾ ಇದೆ. ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದಲ್ಲ, ಹಾಗಾಗಿ ಕುದಿತಾನೆ ಇದೆ. ಇಲ್ಲಿ ನನ್ನ ಮಗ ಪೊರ್ಕೆ ತಗೊಂಡು ದೃಷ್ಟಿ ತೆಗಿಯೋಕ್ಕೆ ಅಂತ ನಾವು ಹೆಂಗೆ ಮಾಡ್ತೀವೋ ಅದೇ ಥರ ಅವನು ಮಾಡೋಕ್ಕೆ ಬರ್ತಾನೆ ಫ್ರೆಂಡ್ಸ್. ನಾನಿವಾಗ ದೀಪ ಹಚ್ಕೊತಾ ಇದ್ದೀನಿ. ಹೆಂಗೆ ಕಟ್ಟು ಸ್ಮೆಲ್ಲಿತ್ತು ಅಂದರೆ ಫ್ರೆಂಡ್ಸ್, ಸಖತ್ತು ಸ್ಮೆಲ್ಲಿತ್ತು ಮಾತ್ರ. ಬೇವಿನ ಎಣ್ಣೆ ಯೂಸ್ ಮಾಡಿದ್ರೆ ಇದಕ್ಕಿಂತಲೂ ಚೆನ್ನಾಗಿ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ವರ್ಕ್ ಆಯಿತು. ನಾನು ಹಸಿ ಬೇವಿನ ಎಲೆ ತೊಗೊಬಂದು ಪೂಜೆಗೆ ಅಂತ ತೊಗೊಬಂದು ಸ್ವಲ್ಪ ಇದನ್ನ ಎತ್ತಿಟ್ಕೊಂಡಿದ್ದೆ, ಇವತ್ತು ಮಾಡಿ ಟ್ರೈ ಮಾಡೋಣ ಅಂತ ಸಖತ್ತಾಗಿ ಬಂದಿತ್ತು ಫ್ರೆಂಡ್ಸ್. ಇವಾಗ ಆರಿದೆ, ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಇವಾಗ ಒಂದು ಬಾಟಲ್ಗೆ ಹಾಕಿಟ್ಕೊಳ್ಳೋಣ ಅಂತಂದ್ಬಿಟ್ಟು ಇವಾಗ ನೀಟಾಗಿ ಬಾಟಲಲ್ಲಿ ನೀರೇನು ಇರಬಾರ್ದು ಫ್ರೆಂಡ್ಸ್, ಬಾಟಲ್ ಸತ ಡ್ರೈ ಆಗೇ ಇರಬೇಕು. ಇದು ಸತ ಸ್ವಲ್ಪ ಆರ್ಕೊಂಡಿದೆ, ತಣ್ಣಗಾಗಿದೆ. ಇವಾಗ ಸೋಸ್ಬಿಟ್ಟು ಬಾಟಲಲ್ಲಿ ಹಾಕೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಎಷ್ಟು ಗರಿ ಗರಿ ಆಗಿದೆ ನೋಡಿ ಫ್ರೆಂಡ್ಸ್. ಕರಿಬೇವು ಸಾರಿ ಫ್ರೆಂಡ್ಸ್, ಬೇವಿನ ಸೊಪ್ಪೆಲ್ಲ ಫುಲ್ಲು ಕ್ರಿಸ್ಪಿ ಕ್ರಿಸ್ಪಿಯಾಗಿತ್ತು. ಹಿಂಗೆ ಮುರಿದ್ರೆ ಹಂಗೆ ಮೆಲ್ಟ್ ಆಗ್ತಾಯಿತ್ತು ಫ್ರೆಂಡ್ಸ್. ಇವಾಗ ನೀಟಾಗಿ ಆರ್ಕೊಂಡಿದ್ದೆ. ಒಂದು ಸತಿ ಈ ಥರ ಟ್ರೈ ಮಾಡಿ ನೋಡಿ. ಅಂಗಡೀಲಿ ತೊಂಬತ್ತು ರೂಪಾಯಿ ಎಂಬತ್ತು ರೂಪಾಯಿ ಕಾಯಿಲ್ ಕೊಟ್ಟು ತಗೊಳೋಕ್ಕಿಂತ ಇದನ್ನು ನೈಟ್ ಹೊತ್ತು ಲಾಸ್ಟ್ ಮಲ್ಕೊಳ್ಳೋಬೇಕಾದ್ರೆ ಒಂದು ಸ್ವಲ್ಪ ದೀಪ ಹಚ್ಚಿಟ್ಟು ಮಲ್ಕೊಂಡ್ರೆ ನೀಟಾಗಿ ಸೊಳ್ಳೆ ಎಲ್ಲ ಸತ್ತೋಗಿರುತ್ತೆ ಫ್ರೆಂಡ್ಸ್. ಸೊಳ್ಳೆ ಮಾತ್ರ ನೈಟು ಒಂದು ಬಂದಿರಲಿಲ್ಲ, ಗುಡ್ ನೈಟ್ಗಿಂತ ಚೆನ್ನಾಗಿ ವರ್ಕ್ ಮಾಡಿದೆ. ಯಾಕೆ ಇಷ್ಟು ಇಷ್ಟು ಸಲ ಹೇಳ್ತೀನಿ ಅಂದರೆ ನೀವು ಒಂದು ಸತಿ ಮಾಡಿ ಟ್ರೈ ಮಾಡಿ. ಈ ಥರ ನೀಟಾಗಿ ಒಂದು ಬಾಟ್ಲಿಗೆ ಸೋಸಿಟ್ಕೊಳ್ಳಿ ಫ್ರೆಂಡ್ಸ್. ನಾನು ಎಷ್ಟು ಎಣ್ಣೆ ಹಾಕಿದ್ದೆ, ಒಂದು ಕಾಲು ಲೀಟ್ರಷ್ಟು ಹಾಕಿದ್ದೆ. ಇದು ನೋಡಿದ್ರೆ ಒಂದು ನೂರು ಗ್ರಾಮ್ ಅಷ್ಟು ಬಂದಿದೆ. ಅಷ್ಟು ಎಣ್ಣೆ ಎಲ್ಲ ಕುದ್ದಿ ಸ್ವಲ್ಪ ಗಟ್ಟಿ ಥರ ಆಗಿದೆ. ಸೊ ಸೇಮ್ ಬೇವಿನ ಎಣ್ಣೆ ಥರನೇ ಸ್ಮೆಲ್ಲೆಲ್ಲ ಬರ್ತಾಯಿತ್ತು. ಇವಾಗ ಎಲ್ಲ ಒಂದು ಸ್ಪೂನ್ ತಗೊಂಡು ಪ್ರೆಸ್ ಮಾಡ್ಕೊಳ್ಳಿ, ಎಣ್ಣೆ ಎಲ್ಲ ಅದರಲ್ಲೇ ಉಳ್ಕೊಂಡಿರ್ತಾರೆ ಫ್ರೆಂಡ್ಸ್. ಈ ಥರ ಪ್ರೆಸ್ ಮಾಡಿದ್ರೆ ಎಲ್ಲ ನೋಡಿ ನೀಟಾಗಿ ಇಳ್ಕೊಳ್ಳುತ್ತೆ. ಕೈಯೆಲ್ಲ ಹಾಕ್ಕೊಳ್ಳೋಕೆ ಒಂಥರ ಕೈಯೆಲ್ಲ ಕಹಿ ಕಹಿ ಅಂತ ಅನಿಸುತ್ತೆ ಫ್ರೆಂಡ್ಸ್, ಬೇವಿನ ಸೊಪ್ಪು ಮಿಕ್ಸ್ ಮಾಡಿರೋದ್ರಿಂದ. ಕೈಯಲ್ಲೇ ಪ್ರೆಸ್ ಮಾಡ್ಕೋಬೋದು. ಮತ್ತು ನಾನು ಬೇಡ ಅಂದ್ಬಿಟ್ಟು ಸ್ಪೂನಲ್ಲೇ ಪ್ರೆಸ್ ಮಾಡ್ತಿದ್ದೀನಿ, ಯಾಕಂದರೆ ಕೈಯೆಲ್ಲ ಒಂಥರ ಅದೇ ಸ್ಮೆಲ್ ಸ್ಮೆಲ್ ಥರ ಅನಿಸ್ಬಿಡುತ್ತೆ. ಹಾಗಾಗಿ ನೀಟಾಗಿ ಸ್ಪೂನಲ್ಲಿ ಪ್ರೆಸ್ ಮಾಡಿಕೊಂಡೆ ಇಷ್ಟು ಎಣ್ಣೆ ಸಿಕ್ಕಿದೆ. ಇವಾಗ ನೀಟಾಗಿ ಒಂದು ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಳ್ಳಿ ಫ್ರೆಂಡ್ಸ್. ಒಂದು ವಾರವಂತೂ ಇದು ಯೂಸ್ ಆಗೇ ಆಗುತ್ತೆ. ಮತ್ತು ನೋಡಿ, ಒಂದು ವಾರ ಆದಮೇಲೆ ಖಾಲಿ ಆದಮೇಲೆ ಮತ್ತೆ ಮಾಡ್ಕೊತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್.